ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಸಮಾಜ ವಿಜ್ಞಾನ, ಅದರ ಒಳಗಡೆ ಭೂಗೋಳಶಾಸ್ತ್ರದ ಒಳಗಡೆ ಅಧ್ಯಾಯ 10 ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು ಅಂತೇಳಿ ನಿಮ್ಗೆ ಈ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳನ್ನ ಮಾತ್ರ ಇಲ್ಲಿ ಡಿಸ್ಕಸ್ ಮಾಡ್ಕೊಟ್ಟು ಹೋಗ್ತಿರ್ತೀನಿ. ಈಗಾಗಲೇ ಹಿಂದಿನ ಎಲ್ಲ ಪಾಠಗಳೇನಾಗ್ತಪ್ಪ ಅಂದ್ರೆ ನಿಮ್ಗೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಲಿಸ್ಟ್ ಒಳಗಡೆ ಹೋದ್ರಪ್ಪ ಅಂದ್ರೆ ಒಂದನೇ ಪಾಠದಿಂದ ಹಿಡಿದು ಇಲ್ಲಿ ತನಕ ನಿಮ್ಗೆ ಪ್ಲೇಲಿಸ್ಟ್ ಒಳಗಡೆ ಸಿಗ್ತವೆ. ಜೊತೆಗೆ ಮ್ಯಾಥ್ಸ್ ಕ್ವಶನ್ಸ್ಗಳು ಕೂಡ ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಅಧ್ಯಾಯ 10ರ ಒಳಗಡೆ ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳ ಒಳಗಡೆ ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊಟ್ಟು ಬಂದಾಗ, ಕನ್ನಡ ರಾಜ್ಯೋತ್ಸವವನ್ನು ಡ್ಯಾಶ್ ದಿನಾಂಕದಂದು ಆಚರಿಸುತ್ತೇವೆ ಅಂತ ಪ್ರಶ್ನೆ ಇದೆ. ಕರ್ನಾಟಕ ಅಂತೇಳಿ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಅಂತ ಕರಿತಿದ್ರು ಮೊದಲ. ಅದನ್ನ ಕನ್ನಡ ರಾಜ್ಯೋತ್ಸವ ಅಂತೇಳಿ ನಾವು ಯಾಕೆ ಆಚರಣೆ ಮಾಡ್ತೇವಪ್ಪ ಅಂತಂದಾಗ, ಕರ್ನಾಟಕ ಜಾರಿಗೆ ಬಂದ ಅಂದ್ರೆ ಕರ್ನಾಟಕ ಅಥವಾ ಮೈಸೂರು ರಾಜ್ಯ ಅಥವಾ ಕರ್ನಾಟಕ ಅಂತೇಳಿ ಹೆಸರು ಆಗಿದ್ದು ಅದು ಎಲ್ಲ ದಿನಾಂಕ ಯಾವುದಪ್ಪ ಅಂದ್ರೆ ನವೆಂಬರ್ 1. ಅದರ ಸಲುವಾಗಿ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆನ ಮಾಡ್ತೇವೆ. ನೆಕ್ಸ್ಟ್, ಕರ್ನಾಟಕ ಎಂದು ಮರುನಾಮಕರಣ. ಮೊದಲ ಇದರ ಹಿಂದಿನ ಹೆಸರು ಮೈಸೂರಾಗಿತ್ತು, ಮೈಸೂರು ರಾಜ್ಯ ಅಂತ ಕರಿತಿದ್ರು. ಅದನ್ನ 1973 ಒಳಗಡೆ ಕರ್ನಾಟಕ ಎಂದು ಏನು ಮಾಡ್ತಾರಪ್ಪ ಅಂದ್ರೆ ಮರುನಾಮಕರಣನ ಮಾಡ್ತಾರೆ. ಹಾಗಾಗಿ 1973 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕ ಪೂರ್ವ ಭಾಗದಲ್ಲಿ ಡ್ಯಾಶ್ ರಾಜ್ಯವಿದೆ ಅಂತ ಕ್ವಶನ್ಸ್ ಇದೆ. ಕರ್ನಾಟಕ ಒಳಗಡೆ ಈ ಕರ್ನಾಟಕದ ಸುತ್ತಮುತ್ತ ನೆರೆ ರಾಜ್ಯಗಳು ಕಂಡು ಬರ್ತವೆ. ಅದರಲ್ಲಿ ಪೂರ್ವಕ್ಕಿರುವಂಥ ರಾಜ್ಯ ಯಾವುದಪ್ಪ ಅಂತ ಕ್ವಶನ್ಸ್ನ ಕಳದಲ್ಲಿ ಆಂಧ್ರ ಪ್ರದೇಶ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಕರ್ನಾಟಕದ ಡ್ಯಾಶ್ ಜಿಲ್ಲೆಯು ವಿಸ್ತೀರ್ಣದಲ್ಲಿ ದೊಡ್ಡದಾಗಿದೆ ಅಂತ ಪ್ರಶ್ನೆ ಇದೆ. ಅಂದರೆ ಕರ್ನಾಟಕದ ಟೋಟಲ್ 31 ಜಿಲ್ಲೆಗಳು ಕಂಡು ಬರ್ತವೆ. ಅದರ ಒಳಗಡೆ ಅತ್ಯಂತ ದೊಡ್ಡದಾದ ಜಿಲ್ಲೆ ಅಂದರೆ ವಿಸ್ತೀರ್ಣದಲ್ಲಿ ದೊಡ್ಡದಾದ ಜಿಲ್ಲೆ ಅಂದರೆ ಬೆಳಗಾವಿ, ಅತ್ಯಂತ ಚಿಕ್ಕದಪ್ಪ ಅಂದರೆ ಬೆಂಗಳೂರು ನಗರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕವು ಭಾರತದ ಡ್ಯಾಶ್ ಭಾಗದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಇಡೀ ಭಾರತದ ಮ್ಯಾಪ್ ಒಳಗಡೆ ನಮ್ಮ ಕರ್ನಾಟಕ ಯಾವ ಕಡೆ ಇದೆಯಪ್ಪ ಅಂತ ಕ್ವಶನ್ಸ್ ಕೇಳಿದಾಗ ದಕ್ಷಿಣ ಭಾಗದಲ್ಲಿ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್, ಮಲ್ಪೆ ಸಮೀಪದಲ್ಲಿ ಡ್ಯಾಶ್ ದ್ವೀಪವಿದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕರ್ನಾಟಕದಲ್ಲಿ ಸಾಕಷ್ಟು ಒಂದಿಷ್ಟು ದ್ವೀಪಗಳು ಕಂಡು ಬರ್ತವೆ. ಅದರಲ್ಲಿ ಸೇಂಟ್ ಮೇರಿಸ್ ದ್ವೀಪ ಅಥವಾ ಇದನ್ನು ಕೋಕೋನಟ್ ದ್ವೀಪ ಅಂತ ಕೂಡ ಕರೀತಾರೆ. ಇದು ಕರ್ನಾಟಕದ ಮಲ್ಪೆ ಸಮೀಪದಲ್ಲಿ ನಮಗೆ ಕಂಡು ಬರ್ತದೆ, ಉಡುಪಿಯಲ್ಲಿ. ನೆಕ್ಸ್ಟ್, ಕರ್ನಾಟಕದ ಪಶ್ಚಿಮ ಘಟ್ಟಗಳ ಭಾಗವನ್ನ ಡ್ಯಾಶ್ ಬೆಟ್ಟಗಳೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಪಶ್ಚಿಮ ಘಟ್ಟಗಳನ್ನ ಕರ್ನಾಟಕದಲ್ಲಿ ಸಹ್ಯಾದ್ರಿ ಬೆಟ್ಟಗಳಂತೇಳಿ ಕರೀತಾರೆ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ಆನ್ಸರ್ ಸಹ್ಯಾದ್ರಿ ಬೆಟ್ಟಗಳಂತೇಳಿ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್, ಆಗುಂಬೆ ಘಾಟ್ ಡ್ಯಾಶ್ ಮತ್ತು ಡ್ಯಾಶ್ ಸ್ಥಳಗಳನ್ನು ಸಂಪರ್ಕಿಸುತ್ತದೆ ಅಂತ ಪ್ರಶ್ನೆ ಇದೆ. ಆಗುಂಬೆ ಘಾಟು ಕರ್ನಾಟಕದಲ್ಲಿ ಪ್ರಮುಖ 4 ಘಾಟಗಳು ಹೋಗ್ತೀವಿ. ಅದರಲ್ಲಿ ಆಗುಂಬೆ ಘಾಟ ಶಿವಮೊಗ್ಗ ಟು ಉಡುಪಿಯನ್ನ ಸಂಪರ್ಕವನ್ನ ಮಾಡ್ತದೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಡ್ಯಾಶ್ ಜಿಲ್ಲೆಯನ್ನು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಕರ್ನಾಟಕದ ಕಾಶ್ಮೀರ ಅಂತೇಳಿ ಕೊಡಗು ಜಿಲ್ಲೆಯನ್ನು ನಾವು ಕರಿತೀವಿ. ಇದನ್ನು ಕಿತ್ತಳೆ ನಾಡು, ಮಂಜಿನ ನಗರಿ ಅಂತ ಕೂಡ ಕರೀತಾರೆ, ತೇವಾಂಶ ಭರಿತ ವಲಯ. ಇನ್ನು ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶಗಳ ವಿಸ್ತರಣೆಯನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ನೀವು ಈ ಸೈಡ್ನ ಬರ್ಕೋತಾ ಬರ್ರಿ. ಕರ್ನಾಟಕವು 11 ಡಿಗ್ರಿಯಿಂದ ಹಿಡಿದು 31 ಮತ್ತು 18 ಡಿಗ್ರಿಯಿಂದ ಹಿಡಿದು 45 ಉತ್ತರ ಅಕ್ಷಾಂಶಗಳ ನಡುವೆ ಹಂಚಿಕೆಯಾಗಿದೆ. ಕರ್ನಾಟಕ 74 ಡಿಗ್ರಿಯಿಂದ ಹಿಡಿದು 12 ಮತ್ತು 78ರಿಂದ 40 ಪೂರ್ವ ರೇಖಾಂಶಗಳ ನಡುವೆ ನಮ್ಮ ಕರ್ನಾಟಕ ಏನಾಗಿದೆಪ್ಪ ಅಂದ್ರೆ ಅಕ್ಷಾಂಶ ಮತ್ತು ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ನೆರೆಹೊರೆಯ ರಾಜ್ಯಗಳನ್ನು ಹೆಸರಿಸಿರಿ ಅಂತ ಪ್ರಶ್ನೆ ಇಲ್ಲಿ. ನಮ್ಮ ನೆರೆಹೊರೆಯ ರಾಜ್ಯಗಳು ಯಾವಪ್ಪ ಅಂದ್ರೆ ಉತ್ತರಕ್ಕೆ ಮಹಾರಾಷ್ಟ್ರ ಇದೆ, ಪೂರ್ವಕ್ಕೆ ಆಂಧ್ರ ಪ್ರದೇಶ ಇದೆ, ಈಶಾನ್ಯಕ್ಕೆ ತೆಲಂಗಾಣ ಇದೆ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು ಕಂಡು ಬರ್ತದೆ, ನೈಋತ್ಯಕ್ಕೆ ಕೇರಳ ಕಂಡು ಬರ್ತದೆ, ವಾಯುವ್ಯಕ್ಕೆ ಗೋವಾ ರಾಜ್ಯಗಳು ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತಾವೆ. ಹೀಗಾಗಿ ಕರ್ನಾಟಕದ ಇವು ನೆರೆಹೊರೆ ರಾಜ್ಯಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ 4 ಆಡಳಿತ ವಿಭಾಗಗಳು ಯಾವುವು ಅಂತ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಆಡಳಿತ ವಿಭಾಗಗಳಾಗಿ ನಾವು 4 ವಿಭಾಗಗಳನ್ನು ಮಾಡ್ತೇವೆ. ಅವಕ್ಕನ್ನ ಕಂದಾಯ ವಿಭಾಗಗಳಂತೇಳಿ ಅಧ್ಯಯನ ಮಾಡ್ತೇವೆ. ಹಾಗಾದರೆ ಬೆಂಗಳೂರು ನಗರ, ನೆಕ್ಸ್ಟ್ ಮೈಸೂರು, ಬೆಳಗಾವಿ, ಕಲಬುರಗಿ, ಇವೇ 4 ವಲಯಗಳು ನಮ್ಗೆ ಕಂಡು ಬರ್ತಾವೆ. ನೆಕ್ಸ್ಟ್ ಪ್ರಶ್ನೆ, ಹಾಗಾದರೆ ಪ್ರಶ್ನೆ ಯಾವ ಥರ ಇದೆ ಅಂತ ನೋಡ್ಕೊತ ಬರ್ರಿ. ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ತಿಳಿಸಿ ಅಂತ ಪ್ರಶ್ನೆ ಇದೆ. ಹಾಗಾದರೆ ಕರ್ನಾಟಕವು ಭಾರತದ ದಕ್ಷಿಣ ಭಾಗದಲ್ಲಿದ್ದು ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯ ಭಾಗದಲ್ಲಿದೆ. ಇದು 11 ಡಿಗ್ರಿ ಇಂದ ಹಿಡಿದು 31 ಮತ್ತು 18 ಡಿಗ್ರಿಯಿಂದ 45 ಡಿಗ್ರಿವರೆಗೆ ಅಕ್ಷಾಂಶಗಳು ಹಾಗೂ 74 ಡಿಗ್ರಿಯಿಂದ ಹಿಡಿದು 12 ಮತ್ತು 78 ಡಿಗ್ರಿಯಿಂದ 40 ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಜೊತೆಗೆ ಉತ್ತರ ತುದಿಯಾದಂಥ ಬೀದರ್ ಜಿಲ್ಲೆ ಔರಾ ತಾಲೂಕಿನ ಮುಖೇಡ ಅಂತ ಹೇಳ್ತೀವಿ. ದಕ್ಷಿಣ ತುದಿಯಾದ ಚಾಮರಾಜನಗರ ಜಿಲ್ಲೆಯವರೆಗೆ ಒಟ್ಟು 750 ಕಿಲೋಮೀಟರ್, ಅಂದರೆ ಉತ್ತರದಿಂದ ಹಿಡಿದು ದಕ್ಷಿಣಕ್ಕೆ 750 ಕಿಲೋಮೀಟರ್ ಏನಾಗಿತ್ತಪ್ಪ ಅಂದ್ರೆ ನಮ್ಮ ಕರ್ನಾಟಕ ಉದ್ದ ಇದೆ. ನೆಕ್ಸ್ಟ್ ಪಶ್ಚಿಮದಿಂದ ಪೂರ್ವಕ್ಕೆ 400 ಕಿಲೋಮೀಟರ್ ಏನಿದೆಪ್ಪ ಅಂದ್ರೆ ಉದ್ದ ಇದೆ ಮತ್ತು ಅಗಲವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯು ಕಾರವಾರವು ಅತ್ಯಂತ ಪಶ್ಚಿಮದಲ್ಲಿದೆ. ಪಶ್ಚಿಮ ತುದಿ ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ನೆಕ್ಸ್ಟ್ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು ಪೂರ್ವ ತುದಿಯಲ್ಲಿ ಕಂಡುಬರ್ತದೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ಈಶಾನ್ಯಕ್ಕೆ ತೆಲಂಗಾಣ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ ರಾಜ್ಯಗಳು. ಆಕಾರದಲ್ಲಿ ಕರ್ನಾಟಕವು ಗೋಡಂಬಿ ಆಕಾರದಲ್ಲಿ ನಮ್ಗೆ ಕಾಣ್ತದೆ ಅಥವಾ ಹೋಲ್ತದೆ. ಇವು ಅಭ್ಯಾಸ ಪ್ರಶ್ನೆಗಳನ್ನು ಈ ಥರ ನೀವು ಬರೀರಿ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿರಿ ಅಂತ ಕ್ವಶನ್ಸ್ ಇದೆ. ಕರ್ನಾಟಕದಲ್ಲಿ ಪ್ರಮುಖ ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ಮೂರು ಪ್ರಾಕೃತಿಕ ವಿಭಾಗಗಳಾಗಿ ನಾವು ವಿಂಗಡಿಸಲಾಗಿದೆ. ಒಂದನೇದು ಕರಾವಳಿ ಮೈದಾನ, ಮಲೆನಾಡು ಪ್ರದೇಶ, ನೆಕ್ಸ್ಟ್ ಬಯಲು ಸೀಮೆ. ನೆಕ್ಸ್ಟ್ ಪ್ರಶ್ನೆ, ಮಲೆನಾಡು ಪ್ರದೇಶದ ಲಕ್ಷಣಗಳನ್ನು ಕುರಿತು ಬರೆಯಿರಿ ಅಂತ ಪ್ರಶ್ನೆ ಇದೆ. ಹೌದಾ? ಮಲೆನಾಡು ಅಧಿಕ ಮಳೆಯನ್ನು ಪಡೆಯುವುದರಿಂದ ನಿತ್ಯ ಹರಿದ್ವರ್ಣ ಅರಣ್ಯಗಳಿಂದ ಕೂಡಿದ ಮನೋಹರ ತಾಣಗಳನ್ನು ಹೊಂದಿದೆ ಮಲೆನಾಡು ಪ್ರದೇಶಗಳಲ್ಲಿ. ಇದು ಕರ್ನಾಟಕದ ಹಲವು ನದಿಗಳ ಉಗಮ ಸ್ಥಾನವಾಗಿದ್ದು ಕಡಿದಾದ ಇಳಿಜಾರಿನಲ್ಲಿ ಆ ರಭಸದಿಂದ ಹರಿಯುತ್ತಾ ಅನೇಕ ಜಲಪಾತಗಳನ್ನು ನಿರ್ಮಿಸಿವೆ. ಭಾರತದಲ್ಲಿ ಎತ್ತರವಾದ ಜೋಗ ಜಲಪಾತ ಶರಾವತಿ ನದಿಯಿಂದ ಉಂಚಳ್ಳಿ, ಮಾಗೋಡು, ಗೋಕಾಕ, ಶಿವನ ಸಮುದ್ರ ಜಲಪಾತಗಳು ಪ್ರಮುಖವಾಗಿವೆ. ಇನ್ನು ಅನೇಕ ಕಣಿವೆ ಮತ್ತು ಕಂದರಗಳನ್ನು ನಿರ್ಮಿಸಿವೆ. ಇಲ್ಲಿ ಅನೇಕ ಕಾಫಿ, ಚಹಾ, ರಬ್ಬರ್ ಮತ್ತು ಸಾಂಬಾರ್ ಪದಾರ್ಥಗಳನ್ನು ಬೆಳೆಯಲಾಗುತ್ತದೆ. ಹಾಸನ್, ಕೊಡಗು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಮಲೆನಾಡು ಜಿಲ್ಲೆಗಳಾಗಿವೆ. ಇಂದು ಮಲೆನಾಡು ಪ್ರದೇಶವನ್ನು ಜೀವ ವೈವಿಧ್ಯತಾ ವಲಯ ಎಂದು ಗುರುತಿಸಿ ರಕ್ಷಿಸಲಾಗುತ್ತಿದೆ. ಇವು ಪ್ರಮುಖವಾದಂಥ ಪ್ರಶ್ನೆ. ಇನ್ನು ನೆಕ್ಸ್ಟ್ ಕರ್ನಾಟಕದ ಕರಾವಳಿ ಮೈದಾನದ ಬಗ್ಗೆ ಬರೆಯಿರಿ ಅಂತ ಪ್ರಶ್ನೆ ಇದೆ. ಕರ್ನಾಟಕದ ಕರಾವಳಿಯು ದಕ್ಷಿಣದಲ್ಲಿದ್ದು ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೆ ಸುಮಾರು 320 ಕಿಲೋಮೀಟರ್ ಉದ್ದವಾಗಿದೆ ಹಾಗೂ 12ರಿಂದ 64 ಕಿಲೋಮೀಟರ್ ಅಗಲವಾಗಿದೆ. ದಕ್ಷಿಣದಲ್ಲಿ ಅಗಲವಾಗಿದ್ದು ಉತ್ತರದ ಕಡೆಗೆ ಕಿರಿದಾಗುತ್ತಾ ಕಡಿದಾದ ಇಳಿಜಾರಿನಿಂದ ಕೂಡಿದೆ. ಇದರ ಎತ್ತರ ಸಮುದ್ರ ಮಟ್ಟದಿಂದ 200 ಮೀಟರ್ಗಳಷ್ಟು ಮೀರುತ್ತದೆ. ಇದನ್ನು ಕೆನರಾ ಅಥವಾ ಕರ್ನಾಟಕದ ಕರಾವಳಿ ಅಂತೇಳಿ ಕರಿತೀವಿ. ಈ ಕರಾವಳಿಯ ಮೂಲಕ ಹಲವು ನದಿಗಳು ರಭಸದಿಂದ ಹರಿಯುತ್ತವೆ ಮತ್ತು ವಿಶಾಲ ನದಿ ಮುಖಜ ಭೂಮಿಯನ್ನು ನಿರ್ಮಿಸಲಾರವು. ಕರಾವಳಿ ಉದ್ದಕ್ಕೂ ಅನೇಕ ಬಂದರಗಳಿವೆ. ಅವುಗಳಲ್ಲಿ ನವಮಂಗಳೂರು ಬಂದರ ಕರ್ನಾಟಕದ ಅತಿ ದೊಡ್ಡ ಬಂದರವಾಗಿದೆ. ಅನೇಕ ದ್ವೀಪಗಳು ಕೂಡ ಕಂಡು ಬರ್ತವೆ. ಉದಾಹರಣೆಗೆ ಸೆಂಟ್ ಮೇರಿಸ್ ದ್ವೀಪ, ಅಂಜು ದ್ವೀಪ ಇವೆಲ್ಲ ಕಂಡು ಬರ್ತವೆ. ಮೀನುಗಾರಿಕೆ ಇಲ್ಲಿನ ಪ್ರಮುಖ ಉದ್ಯೋಗವಾಗಿದೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳಾಗಿವೆ. ಇವು ಪ್ರಮುಖವಾದಂತಹ ಕರಾವಳಿ ಬಗ್ಗೆ. ನೆಕ್ಸ್ಟ್ ಪ್ರಶ್ನೆ, ದಕ್ಷಿಣದ ಬಯಲು ಸೀಮೆಯ ಪ್ರಮುಖ ಬೆಟ್ಟಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಚಿತ್ರದುರ್ಗದ ಬೆಟ್ಟಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣದುರ್ಗ, ಸಾವನದುರ್ಗ, ಶಿವಗಂಗೆ, ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ, ಇದು ಏಷ್ಯಾ ಖಂಡದಲ್ಲಿನೇ ಅತಿ ಎತ್ತರವಾದಂಥ ಏಕಶಿಲಾ ಬೆಟ್ಟ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ ಅಥವಾ ನಂದಿ ಬೆಟ್ಟ ಅಂತ ಕರಿತೀವಿ, ಚನ್ನಕೇಶವ ಬೆಟ್ಟ ಹಾಗೂ ಸ್ಕಂದಗಿರಿ, ಹರಿಹರೇಶ್ವರ ಬೆಟ್ಟ, ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಬೆಟ್ಟ, ಚಾಮರಾಜನಗರ ಜಿಲ್ಲೆಯ ಬಿಳಿರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟ, ಇವೆಲ್ಲವೂ ಪ್ರಮುಖವಾದಂಥ ಬೆಟ್ಟಗಳಾಗಿವೆ. ಓಕೆ, ಇನ್ನು ಪಶ್ಚಿಮ ಘಟ್ಟಗಳಲ್ಲಿರುವ ಪ್ರಮುಖ ಪರ್ವತ ಘಾಟಿಗಳು ಯಾವುವು ಅಂತ ಪ್ರಶ್ನೆ ಇದೆ. ಇಲ್ಲಿ ಚಾರ್ಮುಡಿ ಘಾಟ್ ಅಂತ ಕರಿತೀವಿ. ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕ ಕಲ್ಪಿಸುವಂಥ ಘಾಟ್ ಯಾವುದಪ್ಪ ಅಂದ್ರೆ ಚಾರ್ಮುಡಿ ಘಾಟ್ ಅಂತ ಹೇಳಿ ಕರಿತೀವಿ. ಇನ್ನು ಶಿರಾಡಿ ಘಾಟ್ ಹಾಸನ್, ಸಕಲೇಶ್ಪುರ್ ಮತ್ತು ಮಂಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸ್ತದೆ. ನೆಕ್ಸ್ಟ್ ಆಗುಂಬೆ ಘಾಟ್ ಅಂತ ಕರಿತೀವಿ. ಶಿವಮೊಗ್ಗ ಮತ್ತು ಉಡುಪಿ ನಡುವೆ ಸಂಪರ್ಕ ಕಲ್ಪಿಸುತ್ತದೆ. ಇನ್ನು ಹುಲಿಕಲ್ ಘಾಟ್ ಅಂತ ಹೇಳಿ ಕರಿತೀವಿ. ಶಿವಮೊಗ್ಗ ಮತ್ತು ಕುಂದಾಪುರ ನಡುವೆ ಸಂಪರ್ಕ ಕಲ್ಪಿಸುವಂಥ ಪ್ರಮುಖ ಘಾಟ್ಗಳು. ಇವು ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿ ಕ್ವಶನ್ಸ್ನ ಕೇಳ್ದಾನೆ. ನೆಕ್ಸ್ಟ್ ಪ್ರಶ್ನೆ. ಇನ್ನು ಕೊನೆಯದಾಗಿ ಹೊಂದಿಸಿ ಬರೆಯೋದುಗಳಿದಾವೆ. ಇವು ಕೂಡ ಹೊಂದಿಸ್ತಿರ್ತಿರ್ತಾನೆ. ನೀವು ಏನು ಮಾಡ್ರಪ್ಪ ಅಂದ್ರೆ ಒಂದ್ಸತ ಬರ್ಕೊಂಬಿಡ್ರಿ. ಜೋಗ ಜಲಪಾತ. ಜೋಗ ಜಲಪಾತ ಇದು ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ನೆಕ್ಸ್ಟ್ ಓಂ ಬೀಚ್ ಇದು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಓಂ ಬೀಚ್ ಗೋಕರ್ಣದಲ್ಲಿ ಕಂಡು ಬರ್ತದೆ. ನಂದಿಗಿರಿಧಾಮ ಇದು ಚಿಕ್ಕಬಳ್ಳಾಪುರದಲ್ಲಿ ಕಂಡು ಬರ್ತದೆ. ಏಕಶಿಲಾ ಬೆಟ್ಟ ಮಧುಗಿರಿ ಬೆಟ್ಟ ಅಂತ ಕರಿತೀವಿ, ತುಮಕೂರು ಜಿಲ್ಲೆ. ಬಿಸಿಲು ನಾಡು ಅಂದ್ರೆ ಉತ್ತರದ ಮೈದಾನ. ಇಷ್ಟು ಪ್ರಶ್ನೆಗಳು ನಿಮ್ಗೆ ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳಾಗಿದ್ದು ಇವು ಕೂಡ ಈ ಥರ ಬಿಡಿಸಿದ್ದೀವಿ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವ. ಧನ್ಯವಾದಗಳು.